ಶ್ರೀ ಸತ್ಯಸಾಯಿ ಸೇವಾ ಸಂಸ್ಥೆಗಳು ಕಾಸರಗೋಡು ಜಿಲ್ಲೆ ಕರ್ನಾಟಕ ಉತ್ತರ ಇದರ ಸಮಿತಿಗಳ ತ್ರೈಮಾಸಿಕ ಸಮಾವೇಶ ಶ್ರೀ ಸತ್ಯಸಾಯಿ ಸೇವಾ ಸಮಿತಿ ಉಪ್ಪಳ ಇದರ ಸೇವಾ ಕ್ಷೇತ್ರದಲ್ಲಿ ಸ್ವಾಮಿಯ ಅನುಗ್ರಹದೊಂದಿಗೆ ಯಶಸ್ವಿಯಾಗಿ ನೆರವೇರಿತು. ಬೆಳಗ್ಗೆ 9 ಗಂಟೆಗೆ ನಾಮ ಸಂಕೀರ್ತನೆಯೊಂದಿಗೆ ಆರಂಭಗೊಂಡು 9:30ಕ್ಕೆ ಜಿಲ್ಲಾಧ್ಯಕ್ಷರು ಪ್ರಶಾಂತಿ ಧ್ವಜಾರೋಹಣವನ್ನು ಮಾಡುವ ಮೂಲಕ ಚಾಲನೆ ನೀಡಿದರು. ಉಪ್ಪಳ ಸಮಿತಿ ಸಂಚಾಲಕರಿಂದ ಸ್ವಾಗತಿಸಲ್ಪಟ್ಟು ಜಿಲ್ಲಾ ಉಪಾಧ್ಯಕ್ಷರಾಗಿದ್ದ ದಿವಂಗತ ರಾಮಚಂದ್ರ ಸಿ ಇವರಿಗೆ ಶ್ರದ್ಧಾಂಜಲಿ ಸಭೆಯೊಂದಿಗೆ ಮೊದಲುಗೊಂಡು ಸಮಿತಿಗಳ ತ್ರೈಮಾಸಿಕ ವರದಿ ವಾಚನವನ್ನು ಸಮಿತಿ ಸಂಚಾಲಕರು ವಾಚಿಸಿ ಸ್ವಾಮಿಗೆ ಸಮರ್ಪಿಸಿದರು. ತದನಂತರ ಬೆಂಗಳೂರು ಬೃಂದಾವನದಲ್ಲಿ ನಡೆದಂತಹ ರಾಜ್ಯ ಮಟ್ಟದ ಸಭೆಯಲ್ಲಿ ಚರ್ಚಿಸಿದ ಸ್ವಾಮಿಯ ಜನ್ಮ ಶತಾಬ್ದಿಯ ಭಾಗವಾಗಿ ಹಮ್ಮಿಕೊಂಡಂತಹ ವಿವಿಧ ಚಟುವಟಿಕೆಗಳ ವಿವರವನ್ನು ಆಯಾ ವಿಭಾಗದ ಸಂಯೋಜಕರುಗಳು ಸಭೆಯ ಮುಂದೆ ಮಂಡಿಸಿದರು. ಎಲ್ಲ ಕಾರ್ಯಕ್ರಮಗಳ ಯಶಸ್ವಿಗೆ ಬೇಕಾದ ಸಲಹೆ ಸೂಚನೆಗಳನ್ನು ಜಿಲ್ಲಾಧ್ಯಕ್ಷರು ನೀಡಿದರು. ತ್ರೈಮಾಸಿಕ ಸಭೆಯು 5 ಅಮೃತ ಕಲಶ ವಿತರಣೆ, ಸ್ವಾಮಿಗೆ ಮಂಗಳಾರತಿ ಮತ್ತು ನಾರಾಯಣ ಸೇವೆಯೊಂದಿಗೆ ಸುಮಾರು 2 ಗಂಟೆಗೆ ಸಂಪನ್ನಗೊಂಡಿತು.